Hey everyone, welcome back to my channel Gowri Achar. It is next day morning. ಉಡುಪಿನಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅರ್ಲಿ ಮಾರ್ನಿಂಗ್. ನಾವು ಇವಾಗ ತಾನೇ ಎದ್ದು ಹೊರಗಡೆ ಬಂದ್ವಿ. ತುಂಬಾ ಡಿಲೈಟ್ಫುಲ್ ಆಗಿದೆ ವಾತಾವರಣ ನೋಡೋದಕ್ಕೆ. ಇದೆಲ್ಲನೂ ಪ್ಲ್ಯಾಂಟ್ಸ್ ಶೈಲಮ್ಮನೆ ಹಾಕಿರೋದು. ಸ್ವಲ್ಪನೂ ಜಾಗ ವೇಸ್ಟ್ ಮಾಡದೇ ಇರೋ ಹಾಗೆ ಎಷ್ಟು ಚೆನ್ನಾಗಿ ಎಲ್ಲ ಗಿಡಗಳನ್ನು ಹಾಕಿದ್ದಾರೆ. ಇದೆಲ್ಲವೂ ಅಲ್ಲಿ ರೋಡ್ವರೆಗೂ ಶೈಲಮ್ಮನೆ ಎಲ್ಲ ಗಿಡಗಳನ್ನ ಪ್ಲ್ಯಾನ್ ಮಾಡಿ ನೋಡ್ಕೊಂಡಿರೋದು. ವಿಹಾನ್ ನಾನು ಎದ್ದು ಬಂದಿರೋದನ್ನು ನೋಡಿ ಅವನು ಈಗ ಎದ್ದು ಆಚೆ ಬರ್ತಾ ಇದ್ದಾನೆ. ನನ್ನ ಪಕ್ಕ ಇಲ್ಲ ಅಂತಂದರೆ ಅವನಿಗೆ ಎಚ್ಚರ ಆಗಿಬಿಡುತ್ತೆ, ಗೊತ್ತಾಗುತ್ತೆ ಅವನಿಗೆ, ಬೇಗ ಎದ್ದು ಬಿಡ್ತಾನೆ. ಇಲ್ಲಿಯೂ ಕೂಡ ಒಂದಷ್ಟು ಪ್ಲ್ಯಾಂಟ್ಸನ್ನು ಹಾಕಿದ್ದಾರೆ. ಈಗ ಅಮ್ಮ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಿಂದಿನ ದಿನನೇ ಇಡ್ಲಿ ಬ್ಯಾಟರ್, ಹಾಗೆ ಈ ಇಡ್ಲಿಗೆ ಹಲಸಿನ ಎಲೆಯಿಂದ ಈ ರೀತಿ ಬೌಲ್ ಶೇಪಲ್ಲಿ ಹಿಂದಿನ ದಿನವೇ ತಯಾರಿ ಮಾಡ್ಕೊಂಡು ಇಟ್ಟಿದ್ರು. ಈಗ ಅದರಲ್ಲಿ ಇಡ್ಲಿ ಬ್ಯಾಟರ್ನ ಫಿಲ್ ಮಾಡಿ ಇಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಯೂಶ್ವಲಿ ನಾರ್ಮಲ್ ಇಡ್ಲಿ ಪಾತ್ರೆಗಳು ಬರುತ್ತಲ್ವ, ಅದಕ್ಕೇನೆ ಆ ಪ್ಲೇಟ್ಸ್ಗೇನೆ ಬ್ಯಾಟರ್ನ ಫಿಲ್ ಮಾಡಿ ಇಡ್ತಾ ಇದ್ವಿ ಸ್ಟೀಮ್ನಲ್ಲಿ. ಬಟ್ ಇದು ಡಿಫ್ರೆಂಟ್ ಆಗಿದೆ. ಹಲಸಿನ ಎಲೆನಲ್ಲಿ ಈ ರೀತಿ ಮಾಡಿಕೊಂಡು ಅದಕ್ಕೆ ಬ್ಯಾಟರನ್ನು ಫಿಲ್ ಮಾಡಿ ಇಡ್ತಾರೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇಡ್ಲಿ ಸ್ಪಾಂಜಿಯಾಗಿ ಟೇಸ್ಟಿಯಾಗಿ ಇತ್ತು. ಇದಾದ ನಂತರ ನಾವು ಮ್ಯಾರೇಜ್ ಫಂಕ್ಷನ್ಗೆ ಹೋಗೋದಕ್ಕೆ ಅಮ್ಮ ಟ್ಯಾಕ್ಸಿ ಬುಕ್ ಮಾಡಿದ್ದಾರೆ. ಇನ್ನೇನು ಸದ್ಯದಲ್ಲೇ ಟ್ಯಾಕ್ಸಿ ಬರುತ್ತೆ. ನಾವೀಗ ಹೊರಟು ಹೋಗ್ತಾ ಇದ್ದೀವಿ. ಎಸ್, ಈಗ ಟ್ಯಾಕ್ಸಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಮ್ಯಾರೇಜ್ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ.
ಹೋಗುವಾಗ ನಮಗೆ ಕಾಪು ಹತ್ತಿರ ಆಗುತ್ತೆ, ಆದ್ದರಿಂದ ಅಲ್ಲಿ ಕಾಪುವಿನ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಈಗ ನಾವು ಹೋಗ್ತಾ ಇದ್ದೀವಿ. ನಿಮಗೆ ಕಾಣ್ತಾ ಇರುವಂಥದ್ದು ಮಾರಿಯಮ್ಮ ದೇವಸ್ಥಾನ. ಶಕ್ತಿಶಾಲಿಯಾದಂತಹ ಮಾರಿಯಮ್ಮ ದೇವರ ದೇವಸ್ಥಾನ ಇದು. ಕಾಪುದ ಅಬ್ಬೆ ಅಂತ ಹೇಳಿನೇ ಪ್ರಸಿದ್ಧಿ. ಭಕ್ತರು ತಮ್ಮೆಲ್ಲ ಕೋರಿಕೆಗಳನ್ನ ದೇವಿ ಈಡೇರಿಸ್ತಾರೆ ಅನ್ನೋ ಒಂದು ಅಪಾರ ನಂಬಿಕೆ, ಭಕ್ತಿ ಇಲ್ಲಿಯ ಜನರಲ್ಲಿ ನಾವು ಕಾಣಬಹುದು. ಇತ್ತೀಚೆಗೆ ಸುಮಾರು 30 ಕೋಟಿ ವೆಚ್ಚದಲ್ಲಿ ಪುನರ್ನಿರ್ಮಾಣ, ರಿನೋವೇಷನ್ ಕಾರ್ಯಗಳು ನಡೀತಾ ಇರೋದನ್ನು ನಾವು ಗಮನಿಸಬಹುದು. ದೇವಾಲಯ ತುಂಬ ತುಂಬಾ ಸುಂದರವಾಗಿ ಕಾಣುತ್ತೆ. ವುಡನ್ ಕಾರ್ವಿಂಗ್ಸನ್ನು ನಾವು ಅಲಂಕಾರಿಕ ರೂಪದಲ್ಲಿ ನಾವು ಇಲ್ಲಿ ನೋಡಬಹುದಾಗಿದೆ. ಸುಮಾರು 17ನೇ ಶತಮಾನದಿಂದಲೂ ಇಲ್ಲಿ ತುಳುನಾಡಿನ ಮಾರಿಯಮ್ಮನವರಿಗೆ ಪೂಜೆ ಸಲ್ಲಿಸ್ತಾ ಬಂದಿದ್ದಾರೆ. ಈ ಒಂದು ಐತಿಹಾಸಿಕ ಹಿನ್ನೆಲೆಯಿಂದ ಈ ಸ್ಥಳ ಕಾಪು ಪ್ರಸಿದ್ಧಿಯನ್ನು ಪಡೆದಿದೆ. ಈ ದೇವಾಲಯದಲ್ಲಿ ವಿಶೇಷವಾಗಿ ಧಾರ್ಮಿಕ ಉತ್ಸವವಾದ ಬ್ರಹ್ಮ ಕಲಶೋತ್ಸವವನ್ನು ಆಚರಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಲಕ್ಷೋಪಲಕ್ಷ ಜನರು ಅಪಾರ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸ್ತಾರೆ. ಹಾಗೆ ಇಲ್ಲಿ ಮೂರ್ತಿ ಪೂಜೆಗಿಂತಲೂ ಗದ್ದಿಗೆ ಪೂಜೆ ಪವಿತ್ರವೆಂದು ಜನರಲ್ಲಿ ಒಂದು ನಂಬಿಕೆ ಇದೆ. ತಾಯಿಯ ದರ್ಶನವನ್ನು ಪಡೆದು ನಾವೀಗ ನೇರವಾಗಿ ಮ್ಯಾರೇಜ್ ಫಂಕ್ಷನ್ಗೆ ಹೊರಟ್ವಿ. ನಾವೀಗ ರೋಹಿಣಿಯವರ ಮಗ ವಿಶ್ವಜಿತ್ ಅವರ ಮದುವೆಗೆ ಬಂದಿರೋದು. ವಿಹಾನ್ ದೂರದಿಂದ ನಿಂತ್ಕೊಂಡು ಚಂಡೆ ವಾದ್ಯನ ಎಂಜಾಯ್ ಮಾಡ್ತಾ ಇದ್ದಾನೆ.
ಬ್ರೈಡ್ ಆ್ಯಂಡ್ ಗ್ರೂಮನ್ನು ಮಾತಾಡಿಸಿ ಅವರಿಗೆ ಪ್ರೆಸೆಂಟ್ ಮಾಡಿ ಅಲ್ಲಿಂದ ಊಟಕ್ಕೆ ಬಂದ್ವಿ. ಊಟದಲ್ಲಿ ಸುಮಾರು 40+ ಐಟಮ್ಸ್ ಇತ್ತು. ನನಗೆ ತಿಂದು ತಿಂದು ಮಧ್ಯದಲ್ಲೇ ಹೊಟ್ಟೆ ತುಂಬಿತ್ತು. ಊಟ ಮಾಡ್ಕೊಂಡು ಆನಂತರ ನಾವು ನೇರವಾಗಿ ಕಾಪು ಬೀಚ್ಗೆ ಹೋದ್ವಿ. ಕಾಪು ಬೀಚಲ್ಲಿ ತುಂಬಾ ಬಿಸಿಲಿದ್ದಿದ್ರಿಂದ ಅಲ್ಲಿ ಲೈಟ್ ಹೌಸನ್ನು ನೋಡಿಕೊಂಡು ಜ್ಯೂಸನ್ನು ಕುಡಿದು ನಾವು ಬೇಗ ಮನೆಗೆ ವಾಪಸ್ಸಾದ್ವಿ.